Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟ ಹಾಗೆ ಒಂದು ಬಿಗ್ ಅಪ್ಡೇಟ್ ಇದೆ. ಅದು ಏನು ಅಪ್ಡೇಟ್ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದನ್ನ ನಾನು ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿತ್ತು, ಬಟ್ ಇದನ್ನ ಗುಡ್ ನ್ಯೂಸ್ ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ನೋಡೋದಾದ್ರೆ ಅತಿಥಿ ಶಿಕ್ಷಕರಿಗೆ ಸಿಗ್ತಿರ್ತಕ್ಕಂತಹ ವೇತನ ತುಂಬಾ ಕಡಿಮೆ ಇದೆ. ಡೈಲಿ ವೇಸಸ್ ಮೇಲೆ ನೋಡೋದಾದ್ರೆ, ಆ, ಸೆರೆಮನೆ ವಾಸದಲ್ಲಿರ್ತಕ್ಕಂಥ ಕೈದಿಗಳ ಡೈಲಿ ವೇಸಸ್ ಅನ್ನ ನೋಡೋದಾದ್ರೆ ತಿಂಗಳಿಗೆ ಹದಿನೈದು ಸಾವಿರ ಪ್ಲಸ್ ಅವರಿಗೆ ವೇತನ ಸಿಗ್ತಾ ಇರುವಂತದ್ದು. ಬಟ್ ಅದಕ್ಕೆ ಸೇಮ್ ಆಗಿ ನಮ್ಮನ್ನ ನಾವು ಕನ್ಸಿಡರ್ ಮಾಡ್ಕೋಬಾರ್ದು. ಆದ್ರೂ ಕೂಡ ಅತಿಥಿ ಶಿಕ್ಷಕರು ಅಂತ ಬಂದಾಗ ಅಂತಹ ಅತಿಥಿ ಶಿಕ್ಷಕರ ವೇತನವನ್ನು ನೋಡಿದಾಗ ಅತಿ ಅಥವಾ ಅತಿಥಿ ಉಪನ್ಯಾಸಕರ ವೇತನವನ್ನು ನೋಡಿದಾಗ ಆ, ಅವರಿಗೆ ಸಿಗುವಂತಹ ಗೌರವಧನ ತುಂಬಾ ಕಡಿಮೆ ಇದೆ. ಸೊ ಅಂತಹ ಗೌರವಧನದಲ್ಲಿ ಈಗ ರಾಜ್ಯ ಸರ್ಕಾರ ಒಂದಷ್ಟು ಗೌರವಧನವನ್ನ ಹೆಚ್ಚಿಗೆ ಮಾಡಿ ಆದೇಶ ಮಾಡಿರುವಂತಹ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದನ್ನ ನಾನು ನಿಮಗೆ ಇನ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ಇದನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೇನೆ ನಿಮ್ಮ ಆ, ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಮೀಡಿಯಾ ಸೋಷಿಯಲ್ ಮೀಡಿಯಾದಂತ ಏನಿದೆಯಲ್ಲ ಅಂತಹ ಎಲ್ಲಾ ಮೀಡಿಯಾಗಳಲ್ಲೂ ಕೂಡ ಇದನ್ನ ಶೇರ್ ಮಾಡಿ. ಹಾಗೇನೆ ಲೈಕ್ ಮಾಡೋದನ್ನ ಮರಿಬೇಡಿ. ಏನಾದರೂ ಡೌಟ್ಸ್ಗಳಿದ್ರೆ ವಿಡಿಯೋ ಎಂಡ್ ಆದ್ಮೇಲೆ ಸ್ಕಿಪ್ ಮಾಡ್ದೇನೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಅಂದ್ರೆ ಇನ್ ಡೀಟೇಲ್ ಆದಂತ ಮಾಹಿತಿ ಸಿಗುತ್ತೆ. ಸೊ ಅದಾದ್ಮೇಲೂ ಕೂಡ ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಆ, ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಸೊ ಹಾಗಿದ್ರೆ ವೆರಿ ಫಸ್ಟ್ ಆಗಿ ನೋಡೋದಾದ್ರೆ ಅತಿಥಿ ಶಿಕ್ಷಕರು ಅಂತ ಬಂದಾಗ ಮೂರು ಹಂತದಲ್ಲಿ ನಾವು ಅವರನ್ನ ಡಿವೈಡ್ ಮಾಡ್ಕೊಳ್ತೀವಿ. ಒಂದು ಪ್ರೈಮರಿ ಸೆಕ್ಷನ್ಗೆ ಅತಿಥಿ ಶಿಕ್ಷಕರು, ಇನ್ನೊಂದು ಪ್ರೌಢಶಾಲಾ ಅತಿಥಿ ಶಿಕ್ಷಕರು, ಹಾಗೆ ಕಾಲೇಜ್ ಅಂತ ಬಂದಾಗ ಅತಿಥಿ ಉಪನ್ಯಾಸಕರು ಅಂತ ಹೇಳಿ ಮೂರು ಭಾಗದಲ್ಲಿ ಡಿವೈಡ್ ಮಾಡ್ಕೊಂಡು ನೋಡೋದಾದ್ರೆ ಫಸ್ಟಿಗೆ ಪ್ರೈಮರಿ ಅಂದ್ರೆ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಈಗ ಹಾಲಿ ಅಟ್ ಪ್ರೆಸೆಂಟ್, ಹಾಲಿ ಅಂತ ಹೇಳಿದ್ರೆ ಪ್ರೆಸೆಂಟ್ ಪ್ರೆಸೆಂಟ್ ಇರ್ತಕ್ಕಂತಹ ಗೌರವಧನ ಎಷ್ಟಿದೆ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಪ್ರೈಮರಿ ಸೆಕ್ಷನ್ ಅಲ್ಲಿ ವರ್ಕ್ ಮಾಡ್ತಕ್ಕಂತಹ ಗೆಸ್ಟ್ ಟೀಚರ್ಸ್ ಇರುವಂತಹ ಸ್ಯಾಲ್ರಿ. ಈಗ ಅದನ್ನ ಹೆಚ್ಚಿಗೆ ಮಾಡಿ, ನಾನು ಇದನ್ನ ಇದಕ್ಕೆ ಸಂಬಂಧಪಟ್ಟಂಗ ಲಾಸ್ಟ್ ಕ್ಲಾಸ್ ಲಾಸ್ಟ್ ವಿಡಿಯೋದೊಳಗ ಒಂದು ವಿಷಯ ಹೇಳಿದ್ದೆ ನಿಮ್ಗೆ, ಏನಂತ, ಪ್ರತಿ ಅತಿಥಿ ಶಿಕ್ಷಕರಿಗೂ ಕೂಡ ಆ, ಯಾವುದೇ ವಿಭಾಗದಲ್ಲಾಗಿದ್ರು ಕೂಡ, ಅದು ಪ್ರೈಮರಿ ಆಗಿರ್ಬೋದು ಪ್ರೌಢ ಹಂತದೇ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಅತಿಥಿ ಶಿಕ್ಷಕರಿಗೆ ಎರಡು ಸಾವಿರ ಗೌರವಧನವನ್ನ ಹೆಚ್ಚಿಗೆ ಮಾಡ್ಯಾರ ಅಂತ ಹೇಳಿ ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ ನಾನು. ಯಾಕಂದ್ರೆ ಈ ವಿಷಯವನ್ನ ಕಳೆದ ಸಾರಿ ಬಜೆಟ್ ಮಂಡನೆ ಮಾಡುವಾಗ ಆ, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದ್ರು, ನಾವು ಈ ಸಾರಿ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಿಗೆ ತಲಾ ಎರಡು ಸಾವಿರ ರೂಪಾಯಿಗಳನ್ನ ಹೆಚ್ಚಿಗೆ ಮಾಡಿ ಗೌರವಧನ ಹೆಚ್ಚಿಗೆ ಮಾಡಿ ಆದೇಶವನ್ನು ಮಾಡ್ತೀವಿ ಅಂತ ಹೇಳಿ. ಸೊ ಅದರ ಪ್ರಕಾರ ಹಾಲಿ ಇರ್ತಕ್ಕಂಥದ್ದು ಹತ್ತು ಸಾವಿರ ಆದ್ರ ಈಗ ಅಟ್ ಪ್ರೆಸೆಂಟ್ ಹೆಚ್ಚಿಗೆ ಮಾಡಿರುವಂತದ್ದು ಎರಡು ಸಾವಿರ. ಹಾಗಿದ್ರೆ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಅಟ್ ಪ್ರೆಸೆಂಟ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಯಾವ ಯಾವ ಸಾಲಿಗೆ ಅಂತ ಹೇಳಿದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಏನು ಜಾಯಿನ್ ಆಗ್ತಾರಲ್ಲ ಅಂತಹ ಅತಿಥಿ ಶಿಕ್ಷಕರಿಗೆ ಹನ್ನೆರಡು ಸಾವಿರ ರೂಪಾಯಿಗಳು ಗೌರವಧನ ಸಿಗುವಂತದ್ದು. ಯಾರಿಗೆ? ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ. ಅಂದ್ರೆ ಈ ವರ್ಷ ಏನ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗತ್ತಲ್ಲ, ಎಜುಕೇಶನಲ್ ಅಕಾಡೆಮಿಕ್ ಇಯರ್ ಇಯರ್ ಏನ್ ಸ್ಟಾರ್ಟ್ ಆಗತ್ತಲ್ಲ, ಅಂತಹ ಅಕಾಡೆಮಿಕ್ ಇಯರ್ಗೆ ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತಹ ಜಾಯಿನ್ ಆದಂತಹ ಅತಿಥಿ ಶಿಕ್ಷಕರಿಗೆ ಹನ್ನೆರಡು ಸಾವಿರ ರೂಪಾಯಿ ಪ್ರೈಮರಿ ಸೆಕ್ಷನ್ ಅಲ್ಲಿ ಸಿಗುವಂತದ್ದು. ಇನ್ನು ಪ್ರೈಮರಿ ಸೆಕ್ಷನ್ ಅಂತ ಬಂದಾಗ ಮತ್ತೆ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೊಂತೀರಿ. ಒನ್ ಟು ಫಿಫ್ತ್ ಬೇರೆ, ಸಿಕ್ಸ್ ಟು ಏಳ್ತ್ ಬೇರೆ, ನೈನ್ ಟು ಟೆಂತ್ ಬೇರೆ ಅಂತ ಹೇಳಿ ಎನ್ ಇ ಪಿ ಹೇಳ್ತತಿ. ಆದ್ರ ಎಲ್ಲಿವರೆಗೂ ಪ್ರೈಮರಿ ಅಂತ ಹೇಳಿ ಅವ್ರು ಕನ್ಸಿಡರ್ ಮಾಡಿ ನಿಮ್ಗೆ ಹನ್ನೆರಡು ಸಾವಿರ ಕೊಡ್ತಾರಂದ್ರ ಒಂದರಿಂದ ಎಂಟನೇ ತರಗತಿಯವರೆಗೂ ಆ, ಎಲ್ಲೇ ಹೋಗ್ರಿ ನೀವು, ಒಂದರಿಂದ ಐದನೇ ತಕರ ಜಾಯಿನ್ ಆಗ್ರಿ ಅಥವಾ ಆರರಿಂದ ಎಂಟನೇ ತಕರ ಜಾಯಿನ್ ಆಗ್ರಿ, ಎಲ್ಲೇ ಜಾಯಿನ್ ಆದ್ರು ಒಂದರಿಂದ ಎಂಟನೇ ತರಗತಿಗೆ ಏನ್ ಜಾಯಿನ್ ಆಗ್ತೀರಿ ಅವರಿಗೆ ಹನ್ನೆರಡು ಸಾವಿರ ರೂಪಾಯಿ ಆ ಗೌರವಧನವನ್ನ ಕೊಡ್ತಾರ. ಅಂದ್ರ ಅತಿಥಿ ಶಿಕ್ಷಕರಾಗಿ ಜಾಯಿನ್ ಆದ್ರಿ ಅಂದ್ರೆ ನೀವು ಹನ್ನೆರಡು ಸಾವಿರ ರೂಪಾಯಿ ನಿಮ್ಗೆ ಒಂದರಿಂದ ಎಂಟನೇ ತರಗತಿಗೆ ನಾ ಹೇಳತ್ತಿದ್ದೆ ಹನ್ನೆರಡು ಸಾವಿರ ರೂಪಾಯಿ ಗೌರವಧನವನ್ನ ಪಡ್ಕೊಳ್ತೀರಿ. ಇನ್ನ ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಸಿಗುವಂತಹ ಗೌರವಧನ ಎಷ್ಟು ಅಂತ ನೋಡೋದಾದ್ರೆ, ಅಂದ್ರೆ ಇಲ್ಲಿ ನೈನ್ತ್ ಟೆಂತ್, ಕೆಲವೊಂದ್ ಕಡೆ ಏಳ್ತ್ ನೈನ್ತ್ ಟೆಂತ್ ಇರ್ತೈತಿ, ಕೆಲವೊಂದ್ ಕಡೆ ನೈನ್ತ್ ಟೆಂತ್ ಮಾತ್ರ ಇರ್ತೈತಿ. ಯಾಕಂದ್ರ ಏಳ್ತ್ ಅನ್ನ ಪ್ರೈಮರಿ ಸೆಕ್ಷನ್ ಒಳಗ ಉಳಿಸ್ಕೊಂಡಿರ್ತಕ್ಕಂತ ಒಂದಷ್ಟು ಸ್ಕೂಲ್ಗಳು ಅದಾವ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು ನೈನ್ತ್ ಟೆಂತ್ ಅಂತ ಬಂದಾಗ ಸರ್ಕಾರಿ ಪ್ರೌಢಶಾಲೆ ಅತಿಥಿ ಶಿಕ್ಷಕರು ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಅವರಿಗೆ ಅಟ್ ಪ್ರೆಸೆಂಟ್ ಇರ್ತಕ್ಕಂತಹ ಆ ವೇತನವನ್ನ ನೋಡೋದಾದ್ರೆ, ಅಂದ್ರೆ ಗೌರವಧನವನ್ನ ನೋಡೋದಾದ್ರೆ ಹತ್ತು ಸಾವಿರದ ಐದ್ನೂರು ರೂಪಾಯಿ ಅಟ್ ಪ್ರೆಸೆಂಟ್ ಅವರಿಗೆ ಇರುವಂತಹ ವೇತನ. ಈಗ ಅದನ್ನ ಎಷ್ಟು ರೂಪಾಯಿ ಅವರಿಗೆ ಎಷ್ಟು ರೂಪಾಯಿ ಹೆಚ್ಚಳ ಮಾಡ್ಯಾರ ಅಂತ ಹೇಳಿದ್ರೆ ಬಜೆಟ್ ಒಳಗ ಎರಡು ಸಾವಿರ ರೂಪಾಯಿಗಳನ್ನ ಹೆಚ್ಚಳ ಮಾಡಿ ಆದೇಶ ಮಾಡಿದ್ರು. ಇದೇ ಆದೇಶ ಅಟ್ ಪ್ರೆಸೆಂಟ್ ಈಗ ಇವತ್ತಿನ ಆ, ಅಂದ್ರೆ ಇವತ್ತಿನ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಪ್ರಾರಂಭ ಆಗ್ಬೇಕು ಅಂತ ಹೇಳಿ ಇವತ್ತು ನೋಟಿಫಿಕೇಶನ್ ಅನ್ನ ಹೊರಡಿಸ್ಯಾರ. ಅಂದ್ರ ಅವ್ರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡ್ಯಾರ. ಸೊ ಹೆಚ್ಚಿಗೆ ಮಾಡಿದಾದ್ಮೇಲೆ ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಗೌರವಧನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಅಕಾಡೆಮಿಕ್ ಇಯರ್ ಇಂದ ಎಷ್ಟಾಗುತ್ತೆ, ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ವರ್ಕ್ ಮಾಡ್ತಕ್ಕಂತಹ ಗೆಸ್ಟ್ ಟೀಚರ್ಸ್ಗೆ ಹೆಚ್ಚಾಗುತ್ತೆ. ಸೊ ಇದು ಹೈಸ್ಕೂಲ್ಗೆ ಸಂಬಂಧಪಟ್ಟಂಗ ಆತ. ಇನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಉಪನ್ಯಾಸಕರ ಬಗ್ಗೆ ನೋಡೋದಾದ್ರ, ಅಂದ್ರ ಗೌರ್ಮೆಂಟ್ ಲೆಕ್ಚರರ್ ಗೆಸ್ಟ್ ಲೆಕ್ಚರರ್ ಏನಿರ್ತಾರಲ್ಲ ಪಿ ಯು ಕಾಲೇಜ್ಗಳಿಗೆ, ಅಂತಹ ಗೆಸ್ಟ್ ಲೆಕ್ಚರರ್ಗಳ ಸ್ಯಾಲ್ರಿ ಅಥವಾ ಗೌರವಧನವನ್ನ ನೋಡೋದಾದ್ರೆ ಹಾಲಿ ಅಟ್ ಪ್ರೆಸೆಂಟ್ ಅವ್ರಿಗೆ ಸಿಗ್ತಕ್ಕಂಥದ್ದು ಹನ್ನೆರಡು ಸಾವಿರ ರೂಪಾಯಿ. ಅವ್ರಿಗೂ ಕೂಡ ಎರಡು ಸಾವಿರ ರೂಪಾಯಿಯನ್ನ ಹೆಚ್ಚಿಗೆ ಮಾಡ್ಯಾರ ಗೌರವಧನ. ಸೊ ಒಟ್ಟಾರೆಯಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಉಪನ್ಯಾಸಕರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಎಷ್ಟು ಹೆಚ್ಚಿಗೆ ಆಕತಿ, ಹದಿನಾಲ್ಕು ಸಾವಿರ ರೂಪಾಯಿ ಗೌರವಧನ ಸಿಗುವಂತದ್ದು. ಸೊ ಇದೆಲ್ಲವೂ ಕೂಡ ಎಲ್ಲಾ ಎಲ್ಲಾ ಸೆಕ್ಷನ್ದವ್ರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿಗಳನ್ನ ಏನ್ ಮಾಡಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ. ನಾನು ಆಗ್ಲೇ ಹೇಳ್ದಂಗ ಜೈಲಲ್ಲಿರ್ತಕ್ಕಂಥ ಕೈದಿಗಳ ಡೈಲಿ ವೇಜಸ್ ಅನ್ನು ನೋಡಿಕೊಂಡು ಟೋಟಲ್ ಅನ್ನ ಕೌಂಟ್ ಮಾಡಿದ್ರೆ ಹದಿನೈದು ಸಾವಿರದ ಪ್ಲಸ್ ಆಕತಿ. ಬಟ್ ಗೆಸ್ಟ್ ಟೀಚರ್ಸ್ ಅಂತ ಬಂದಾಗ ಈ ಸ್ಯಾಲ್ರಿಯನ್ನು ನೋಡಿದ್ರೆ ತುಂಬಾ ಕಡಿಮೆ ಸಿಗುವಂತಹ ಸ್ಯಾಲ್ರಿ ಇದಾಗಿರ್ತೈತಿ. ಸಮಾನ ಕೆಲಸಕ್ಕೆ ಅಥವಾ ಸಮಾನ ಕಾರ್ಯಕ್ಕೆ ಸಮಾನ ವೇತನ ಸಿಗಬೇಕು ಅಂತ ಹೇಳಿ ಆರ್ಡರ್ ಇದ್ರೂ ಕೂಡ ಅದನ್ನ ಕಡೆಗಣಿಸಿ ಇಷ್ಟ ಸ್ಯಾಲ್ರಿಯನ್ನು ಕೊಡುವಂತಹ ಗೌರ್ಮೆಂಟ್ಗಳು ಇದು. ಯಾವುದೇ ಇರ್ರೆಸ್ಪೆಕ್ಟಿವ್ ಆಫ್ ಗೌರ್ಮೆಂಟ್, ಅದು ಯಾವ ಸರ್ಕಾರ ಗಿರ್ಕಾರ ಅಂತ ನಾನು ಹೇಳ್ತಾ ಇಲ್ಲ. ಯಾವುದೇ ಸರ್ಕಾರಗಳು ಬಂದರೂ ಕೂಡ ಇದ ಪರಿಸ್ಥಿತಿ ಐತಿ. ಯಾಕೋ ಪುಣ್ಯಕ್ಕ ಈ ಸರ್ಕಾರದವ್ರು ಮತ್ತೊಂದ್ ಎರಡ್ ಸಾವಿರ ರೂಪಾಯಿ ಏನ್ ಮಾಡ್ಯಾರ, ಹೆಚ್ಚಿಗೆ ಮಾಡ್ಯಾರ. ಸೊ ಇದಷ್ಟು ಅಟ್ ಪ್ರೆಸೆಂಟ್ ಇರ್ತಕ್ಕಂತಹ ಗೆಸ್ಟ್ ಟೀಚರ್ಗಳ ವೇತನ ಅಂದ್ರೆ ಗೌರವಧನ ಆಯ್ತು. ಇನ್ನ ಹೆವಿ ಕನ್ಫ್ಯೂಸ್ ಕ್ರಿಯೇಟ್ ಆಕತ್ರಿ. ಎಲ್ಲಿ ಇದು ಗೌರವಧನ ಎಲ್ಲಿ ಹೆಚ್ಚಿಗೆ ಮಾಡ್ಯಾರ ಅಂತ ಹೇಳಿದ್ರ, ಏನ ಏನು ರಾಜ್ಯ ಸರ್ಕಾರದ ಶಾಲೆಗಳದಾವಲ್ಲ, ಒಂದರಿಂದ ಪಿ ಯು ಕಾಲೇಜ್ವರೆಗೂ ರಾಜ್ಯ ಸರ್ಕಾರದಿಂದ ನಡೀತಿರ್ತಕ್ಕಂತಹ ಶಾಲೆಗಳೇನದಾವಲ್ಲ, ಅಂತಹ ಶಾಲೆಗಳಿಗೆ ಹೆಚ್ಚಿಗೆ ಮಾಡಿರ್ತಕ್ಕಂತಹ ಗೌರವಧನ ಆಗಿರ್ತೈತಿ. ಇಲ್ಲೊಂದು ಬರ್ದ ನಾನು ಹದಿನಾರು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಒಂದು, ಹದಿನೆಂಟು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಒಂದು ಅಂತ ಹೇಳಿ. ಈ ಅದಕ್ಕೆ ಸಂಬಂಧಪಟ್ಟಿದ್ವು ಅಂತ ಹೇಳಿದ್ರ, ಕ್ರೈಸ್ಟ್ನ ಅಡಿಯಲ್ಲಿ ಏನು ವಸತಿ ಶಾಲೆಗಳಂತ ಬರ್ತಾವಲ್ಲ, ಅಂತಹ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ, ಸ್ಕೂಲಲ್ಲಿ ಕೆಲಸ ಮಾಡ್ತಕ್ಕಂತಹ ಅತಿಥಿ ಶಿಕ್ಷಕರಿಗೆ ಹದಿನಾರು ಸಾವಿರದ ಆರ್ನೂರ ಐವತ್ತು ರೂಪಾಯಿ. ನಾನು ಹೇಳ್ತಾ ಇರೋದು ಕ್ರೈಸ್ ಅಡಿಯಲ್ಲಿ ಬರ್ತಕ್ಕಂತಹ ವಸತಿ ಶಾಲೆಗಳ ಅತಿಥಿ ಶಿಕ್ಷಕರ ಗೌರವಧನ ಇದು ಹದಿನಾರು ಸಾವಿರದ ಆರ್ನೂರ ಐವತ್ತು ರೂಪಾಯಿ. ಮತ್ತ ಅಲ್ಲೇ ಬರ್ತಕ್ಕಂತಹ ಗೆಸ್ಟ್ ಲೆಕ್ಚರರ್ಗೆ ಇರ್ತಕ್ಕಂಥ ವೇತನ ಎಷ್ಟು ಅಂತ ಹೇಳಿದ್ರೆ, ಅಂದ್ರೆ ಪಿ ಯು ಕಾಲೇಜಿನ ವೇತನ ಎಷ್ಟು ಅಂತ ಹೇಳಿದ್ರೆ ಹದಿನೆಂಟು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಪಿ ಯು ಕಾಲೇಜಿಗೆ ಗೆಸ್ಟ್ ಆಗಿ ವರ್ಕ್ ಮಾಡ್ತಕ್ಕಂತಹ ಶಿಕ್ಷಕರಿಗೆ ಸಿಗುವ ಗೌರವಧನ ಆಗೈತಿ. ಈ ಸ್ಕೂಲ್ಗಳೇ ಬೇರೆ, ಗೌರ್ಮೆಂಟ್ ಸ್ಕೂಲ್ಗಳೇ ಬೇರೆ. ಈ ಸ್ಕೂಲ್ಗಳು ಕ್ರೈಸ್ಟ್ನ ಅಡಿಯಲ್ಲಿ ಬರ್ತಕ್ಕಂತಹ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾಗಿರೋದ್ರಿಂದ ಅದರ ಅಡಿಯಲ್ಲಿ ಬರ್ತಕ್ಕಂತಹ ಸ್ಕೂಲ್ಗಳಾಗಿರ್ತವೆ. ಇದರ ಅತಿಥಿ ಶಿಕ್ಷಕರಾಗಿರ್ಬೋದು ಅಥವಾ ಅತಿಥಿ ಉಪನ್ಯಾಸಕರಾಗಿರ್ಬೋದು, ಅವರಿಗೆ ಇರತಕ್ಕಂತಹ ವೇತನವೇ ಬೇರೆ ಆಗಿರುತ್ತೆ. ಎಲ್ಲ ಅವುಗಳನ್ನ ಬಿಟ್ಟು ಬಾಕಿ ಏನ್ ನಾರ್ಮಲ್ ಸ್ಕೂಲ್ಗಳದಾವಲ್ಲ, ಗೌರ್ಮೆಂಟ್ ಇಂದ ರನ್ ಆಗುವಂತಹ ಸ್ಕೂಲ್ಗಳು, ಆ ಸ್ಕೂಲ್ಗಳಲ್ಲಿ ಕೆಲಸ ಮಾಡುವಂತಹ ಅತಿಥಿ ಶಿಕ್ಷಕರ ವೇತನ ಈ ರೀತಿ ಆಗಿರುತ್ತೆ. ಸೊ ಇದಷ್ಟು ಅತಿಥಿ ಶಿಕ್ಷಕರ ವೇತನಕ್ಕೆ ಸಂಬಂಧಪಟ್ಟಂಗಾಯ್ತು. ಇನ್ನ ಇದೇ ರೀತಿ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಳಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.